Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 157ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಪರ್ಪಲ್ ಕಲರ್ ಸೂಟ್ನಲ್ಲಿ ಹ್ಯಾಂಡ್ಸಮ್ ಆಗಿ ಕಾಣುತ್ತಿರುವ Mahesh, purple colour beautiful designer ಲೆಹೆಂಗಾದಲ್ಲಿ ಸುಂದರವಾಗಿ ಕಾಣುತ್ತಿರುವ ರಮ್ಯಾ ಕೈ ಕೈ ಹಿಡಿದುಕೊಂಡು ಜೋಡಿಯಾಗಿ ಎಂಟ್ರಿ ಕೊಟ್ಟರು. ಅವರು ಒಳಗಡೆಗೆ ಹೆಜ್ಜೆ ಇಟ್ಟ ತಕ್ಷಣ ಎಂಟ್ರೆನ್ಸ್ನಿಂದ ಸ್ಟೇಜ್ ತನಕ ಇರುವ ಫೈರ್ ಲೈಟ್ಸ್ನೊಂದಿಗೆ ಗ್ರೌಂಡ್ನಲ್ಲಿ ಅಲ್ಲಲ್ಲಿ ಅರೇಂಜ್ ಮಾಡಿರುವ ಲೈಟ್ಸ್ ಎಲ್ಲ ಫ್ಲವರ್ ಕ್ರ್ಯಾಕರ್ಸ್ನಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದರೆ, ಎರಡೂ ಬದಿ ನಿಂತುಕೊಂಡ ಹುಡುಗಿಯರು ಆ ಜೋಡಿಯ ಮೇಲೆ ಹೂಗಳ ಮಳೆಯನ್ನು ಸುರಿಸುತ್ತಾ ಘನವಾಗಿ ಆಹ್ವಾನಿಸಿದರೆ, ತುಂಬ ಸರ್ಪ್ರೈಸ್ ಆದ ಮಹೇಶ್ ರಮ್ಯಾ ಮುಖಗಳು ಸಂತೋಷದಿಂದ ಹೊಳೆಯುತ್ತಿದ್ದಾವೆ. ಊಹಿಸದ ಆ ಗ್ರ್ಯಾಂಡ್ ಸರ್ಪ್ರೈಸ್ಗೆ ಮಹೇಶ್ ಮನಸ್ಸು ಸಂತೋಷದಿಂದ ತುಂಬಿ ಹೋಗಿ ಸ್ಟೇಜ್ ಹತ್ತಿರ ಮುಗುಳ್ನಗೆಯೊಂದಿಗೆ ತಮ್ಮನ್ನೇ ನೋಡುತ್ತಿರುವ ಸಿದ್ಧಾರ್ಥನನ್ನು ಹ್ಯಾಪಿಯಾಗಿ ನಗುತ್ತಾ ಗಟ್ಟಿಯಾಗಿ ಅಪ್ಪಿಕೊಂಡನು ಮಹೇಶ್. ಎಂಜಾಯ್ ಸ್ಪೆಷಲ್ ಡೇ ಎಂದು ಮಹೇಶ್ ಭುಜದ ಮೇಲೆ ತಟ್ಟಿ ಆತನನ್ನು ಬಿಟ್ಟು ರಮ್ಯಾ ಕಡೆ ನೋಡಿ ಸ್ಮೈಲ್ ಕೊಟ್ಟನು ಸಿದ್ಧಾರ್ಥ್. ಬದಲಿಗೆ thank you ಸಿದ್ಧಾರ್ಥ್ರವರೇ ಎಂದಳು ಮನಸ್ಫೂರ್ತಿಯಾಗಿ ನಗುತ್ತಾ. ಇಬ್ಬರು ರೆಡ್ ಕಲರ್ ಲವ್ ಸಿಂಬಲ್ನಲ್ಲಿ ಬ್ಯೂಟಿಫುಲ್ ಆಗಿ ಇರುವ ಸಿಂಹಾಸನದ ಮೇಲೆ ಆಸೀನರಾದರೆ ಚಿಕ್ಕ ಮಕ್ಕಳ ಭರತನಾಟ್ಯದೊಂದಿಗೆ ಗ್ರ್ಯಾಂಡಾಗಿ ಸ್ಟಾರ್ಟ್ ಆಯಿತು ಪಾರ್ಟಿ. ಈ ಪಾರ್ಟಿಯನ್ನು ಕೃಷ್ಣ ಪ್ರಸಾದ್ ರವರ ಜೊತೆಗೆ ಲೈವ್ನಲ್ಲಿ ವೀಕ್ಷಿಸುತ್ತಿದ್ದ ಗೌರಿ ಮನಸ್ಸು ಮಾತುಗಳಲ್ಲಿ ಹೇಳಲಾರದಷ್ಟು ಸಂತೋಷದಿಂದ ತುಂಬಿ ಹೋಗಿ ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳು ಸೇರಿದವು. ಭರತನಾಟ್ಯ ಮುಗಿದ ನಂತರ ಮಹೇಶ್ ರಮ್ಯಾ ಕೈಗಳಿಗೆ ಸಿದ್ಧಾರ್ಥ್ ಹೂ ಮಾಲೆಗಳನ್ನು ಕೊಟ್ಟರೆ ಇಬ್ಬರು ಒಬ್ಬರ ಕೊರಳಲ್ಲಿ ಮತ್ತೊಬ್ಬರು ಅಲಂಕರಿಸಿಕೊಂಡರು. ಬಂದ ಅತಿಥಿಗಳೆಲ್ಲ ಅಕ್ಷತೆಗಳು ಹಾಕಿ ಇಬ್ಬರನ್ನು ಆಶೀರ್ವಾದ ಮಾಡಿದರು. ರಮ್ಯಾ, ಆ ಕಡೆ ನೋಡು ಎಂದು ಮಹೇಶ್ ನಗುತ್ತಾ ಹೇಳಿದರೆ ಆ ಕಡೆಗೆ ನೋಡಿದ ರಮ್ಯಾ ಕಣ್ಣುಗಳು ಆಶ್ಚರ್ಯ ಆನಂದಗಳಿಂದ ದೊಡ್ಡವಾದವು. ತಾನು ಬೆಳೆದ ಅನಾಥಾಶ್ರಮದಲ್ಲಿನ ಕೇರ್ ಟೇಕರ್ಸ್, ಚಿಕ್ಕ ಮಕ್ಕಳು, ತನ್ನೊಂದಿಗೆ ಬೆಳೆದ ಹುಡುಗಿಯರೆಲ್ಲರೂ ಬಂದಿದ್ದಾರೆ. ರಮ್ಯಾ ಮನಸ್ಸಿಗೆ ಎಷ್ಟೋ ಹ್ಯಾಪಿಯಾಗಿ ಅನ್ನಿಸಿತು. ನಗುತ್ತಾ ಮಹೇಶ್ ಕಡೆ ನೋಡಿದರೆ ಸಣ್ಣಗೆ ನಕ್ಕು ಕಣ್ಣುಗಳು ಮುಚ್ಚಿ ತೆರೆದನು. ಕೇಕ್ ಕಟ್ ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡ ನಂತರ ಮಹೇಶ್ ಮೊದಲಿಗೆ ಸಿದ್ಧಾರ್ಥ್ಗೆ ತಿನ್ನಿಸುತ್ತಿದ್ದರೆ ಸುದೀಪ್ ಆಶ್ಚರ್ಯದಿಂದ ನೋಡಿದನು. ಇಷ್ಟೊಂದು ಕಡಿಮೆ ಸಮಯದಲ್ಲಿ ಇವರು ಇಷ್ಟೊಂದು ಕ್ಲೋಸ್ ಆಗಿದ್ದಾರೆ ಅಂದರೆ ಆಶ್ಚರ್ಯವಾಗಿದೆ. ಇವರ ಮಧ್ಯೆ ಇರುವುದು ಬರೀ ಫ್ರೆಂಡ್ಶಿಪ್ ಮಾತ್ರನೇನಾ, ಅದಕ್ಕೂ ಮೀರಿ ಬೇರೆ ಏನಾದರೂ ಇದೆಯಾ ಎಂದು ಯೋಚನೆ ಮಾಡುತ್ತಾ ನೋಡುತ್ತಿದ್ದಾನೆ. ಮಹೇಶ್ ತುಂಬ ಆತ್ಮೀಯರಿಗೆ ಕೇಕ್ ಕೊಟ್ಟು ಫೋಟೋಗೆ ಫೋಸ್ ಕೊಟ್ಟನು. ಸಿದ್ಧಾರ್ಥ್ ಕರೆದಿದ್ದರಿಂದ ನಿತ್ಯ ರಿತ್ವಿಕ್ ಸ್ಟೇಜ್ ಮೇಲಕ್ಕೆ ಬಂದು ಅವರಿಬ್ಬರಿಗೆ ವಿಶ್ ಮಾಡಿ ಫೋಟೋ ಹಿಡಿದು ಹೊರಟು ಹೋಗುತ್ತಿದ್ದರೆ, ನಿತ್ಯ ತಂಗಿ, ರಿತ್ವಿಕ್ ತಮ್ಮ, ಚಿಕ್ಕಪ್ಪನ ಮಗ ಎಂದು ರಮ್ಯಾಗೆ ಹೇಳಿದನು ಮಹೇಶ್. ರಮ್ಯಾ ಅವರಿಬ್ಬರ ಕಡೆ ಹ್ಯಾಪಿಯಾಗಿ ನೋಡಿದಳು. ಗೆಸ್ಟುಗಳೆಲ್ಲರೂ ಒಬ್ಬೊಬ್ಬರಾಗಿ ಬಂದು ವಿಶ್ ಮಾಡಿ ಗಿಫ್ಟ್ಗಳು ಕೊಡುತ್ತಿದ್ದಾರೆ.
ಸಿದ್ಧಾರ್ಥ್ ಫ್ರೆಂಡ್ಸ್ ಎಲ್ಲರನ್ನೂ ಒಬ್ಬೊಬ್ಬರಾಗಿ ರಮ್ಯಾಗೆ ಪರಿಚಯ ಮಾಡಿಸಿದನು ಮಹೇಶ್. ರಮ್ಯಾ ಜೊತೆ ಅನಾಥಾಶ್ರಮದಲ್ಲಿ ಇದ್ದವರೆಲ್ಲ ಬಂದು ರಮ್ಯಾಳನ್ನು ಪ್ರೀತಿಯಿಂದ ಮಾತನಾಡಿಸಿದರು. ಆಶ್ರಮವನ್ನು ನಡೆಸುತ್ತಿರುವ ಸುಗುಣಮ್ಮ ರಮ್ಯಾಳನ್ನು ಆತ್ಮೀಯವಾಗಿ ಅಪ್ಪಿಕೊಂಡು, ನಾನು ಹೇಳ್ದೆ ಅಲ್ವಾ, ಬಂಗಾರದಂತಹ ಒಳ್ಳೆ ಮನಸ್ಸಿರುವ ವ್ಯಕ್ತಿ ಗಂಡನಾಗಿ ಬರ್ತಾನೆ ಅಂತ, ಇಬ್ಬರೂ ಸಂತೋಷವಾಗಿ ಇರಿ ಎಂದು ಆನಂದ ಬಾಷ್ಪಗಳೊಂದಿಗೆ ಇಬ್ಬರನ್ನು ನೋಡುತ್ತಾ ಹೇಳಿ ಆಶೀರ್ವಾದ ಮಾಡಿ ಹೋದರೆ ರಮ್ಯಾ ಕಣ್ಣೀರೊಂದಿಗೆ ಹ್ಯಾಪಿಯಾಗಿ ಮಹೇಶ್ ಕಡೆ ನೋಡಿದಳು. ಸಣ್ಣಗೆ ಸ್ಮೈಲ್ ಕೊಟ್ಟನು ಮಹೇಶ್. ಮತ್ತೊಂದು ಕಡೆ ಡ್ರಿಂಕ್ಸ್ ಕುಡಿಯುವವರು ಕುಡಿಯುತ್ತಿದ್ದಾರೆ, ಬಫೆಟ್ ಡಿನ್ನರ್ ಮಾಡುವವರು ಮಾಡುತ್ತಿದ್ದಾರೆ. ಸ್ವಲ್ಪ ಸಮಯಕ್ಕೆ ಪಾರ್ಟಿ ಲೈಟ್ಸ್ ಆನ್ ಆಗಿ ಡಿಜೆ ಸೌಂಡ್ಗೆ ಆ ಫೀಲ್ಡ್ ಫುಲ್ ಮಾರ್ಧ್ವನಿಸುತ್ತಿದ್ದರೆ ಎಲ್ಲಿದ್ದವರು ಅಲ್ಲೇ ಗ್ರೂಪುಗಳಾಗಿ ಡ್ಯಾನ್ಸ್ ಮಾಡುತ್ತಿದ್ದಾರೆ. ಮಹೇಶ್ ಕಮಾನ್, ನೀವು ಡ್ಯಾನ್ಸ್ ಮಾಡಿ ಎಂದು ಆಕಾಶ್ ದರ್ಶನ್ ರವರು ಕಿರ್ಚುತ್ತಿದ್ದಾರೆ. ಮಹೇಶ್ ರಮ್ಯಾ ಕಡೆ ತಿರುಗಿ ನಾವು ಡ್ಯಾನ್ಸ್ ಮಾಡೋಣವಾ ಎನ್ನುವ ಥರ ಕಣ್ಣಲ್ಲೇ ಸನ್ನೆ ಮಾಡಿದರೆ ಅಷ್ಟು ಜನರ ಮುಂದೆ ಮಾಡಬೇಕೆಂದರೆ ಮುಜುಗರದಿಂದಿದ್ದರೂ ಓಕೆ ಅನ್ನುವ ಥರ ತಲೆಯಾಡಿಸಿದಳು ರಮ್ಯಾ. ಮಹೇಶ್ ಸಂತೋಷದಿಂದ ಆಕೆಯ ಕೈಯನ್ನು ಹಿಡಿದುಕೊಂಡು ಡ್ಯಾನ್ಸ್ ಮಾಡುತ್ತಿದ್ದಾನೆ. ವಿಜಯ್, ವಿಕ್ರಮ್, ಸುದೀಪ್, ಕಿರಣ್ ಒಂದು ಗ್ರೂಪ್, ರಿತ್ವಿಕ್, ಆಕಾಶ್, ಕಲ್ಯಾಣ್, ದರ್ಶನ್ ಮತ್ತೊಂದು ಗ್ರೂಪ್ ಆಗಿ ಡಿವೈಡ್ ಆಗಿ ಡ್ಯಾನ್ಸ್ ಮಾಡುತ್ತಿದ್ದರೆ ಹುಡುಗಿಯರ ಗ್ಯಾಂಗ್ ಎಲ್ಲ ಚೇರುಗಳಲ್ಲಿ ಕುಳಿತುಕೊಂಡು ಅವರ ಡ್ಯಾನ್ಸನ್ನು ಹ್ಯಾಪಿಯಾಗಿ ವೀಕ್ಷಿಸುತ್ತಾ ಬಾತಾಕಾನಿ ಹೊಡೆಯುತ್ತಿದ್ದಾರೆ. ಅವರೆಲ್ಲರನ್ನು ಸಂತೋಷದಿಂದ ನೋಡುತ್ತಾ ಸ್ವಲ್ಪ ದೂರ ಹೋಗಿ ಸಾಕ್ಷಿಗೆ ಕಾಲ್ ಮಾಡಿದನು ಸಿದ್ಧಾರ್ಥ್. ಹಾಲ್ನಲ್ಲಿ ಸುಧಾ ಜೊತೆ ಕುಳಿತುಕೊಂಡಿದ್ದ ಸಾಕ್ಷಿ ನಗುತ್ತಾ ಕಾಲ್ ಪಿಕ್ ಮಾಡಿ, ಹೇಳಿ ಯಜಮಾನ್ರೆ ಎಂದಳು. ಊಟ ಮಾಡ್ದ? ಟ್ಯಾಬ್ಲೆಟ್ಸ್ ಹಾಕ್ಕೊಂಡ? ಯಾವಾಗಲೂ ಎಲ್ಲ ಮುಗೀತು. ಫೀಲಿಂಗ್ ಬೆಟರ್ ಆರ್ ಅನೀಸಿಯಾಗಿ ಇದೆಯಾ? ಚೆನ್ನಾಗಿಯೇ ಇದ್ದೀನಿ, ಚಿಕ್ಕತ್ತೆ ಜೊತೆ ಕುಳಿತುಕೊಂಡು ಮಾತುಗಳು ಹೇಳುತ್ತಿದ್ದೇನೆ ಎಂದಳು ಸುಧಾ ಕಡೆ ನೋಡಿ ನಗುತ್ತಾ. ಸರಿ, ಇನ್ನೊಂದು ಗಂಟೆಯಲ್ಲಿ ಬಂದ್ಬಿಡ್ತೀನಿ, ಬಾಯ್ ಬಾಯ್ ಎಂದು ಸಾಕ್ಷಿ ಫೋನ್ ಇಟ್ಟರೆ ಮಹೇಶ್ ಹತ್ತಿರಕ್ಕೆ ಹೋದನು ಸಿದ್ಧಾರ್ಥ್. ಏನಿವತ್ತು ಸಿದ್ಧಾರ್ಥ್ ಇನ್ನೂ ಬರಲಿಲ್ಲ ಎನ್ನುತ್ತಾ ಸಾಕ್ಷಿ ಎದುರಿಗೆ ಬಂದು ಕುಳಿತುಕೊಂಡಳು ಸುಮಿತ್ರಾ. ಫ್ರೆಂಡ್ ಮ್ಯಾರೇಜ್ ಪಾರ್ಟಿಗೆ ಹೋಗಿದ್ದಾರೆ ಅತ್ತೆ, ಈಗ ತಾನೇ ಕಾಲ್ ಮಾಡಿದ್ರು, 1 ಗಂಟೆಯಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸಾಕ್ಷಿ ಮಾತುಗಳಿಗೆ ಹೌದಾ ಎನ್ನುತ್ತಾ ಸುಮ್ಮನಾದ ಸುಮಿತ್ರಾ ಏನೋ ಸಂದೇಹ ಉಂಟಾಗಿ, ಅಂದರೆ ನಿತ್ಯ ರಿತ್ವಿಕ್ ಹೋಗಿರುವುದು ಸಹ ಇದೇ ಪಾರ್ಟಿಗಾ ಅಥವಾ ರಿತ್ವಿಕ್ ಫ್ರೆಂಡ್ ಪಾರ್ಟಿಗಾ ಎಂದು ಕೇಳಿದಳು. ಎಲ್ಲರೂ ಒಂದೇ ಪಾರ್ಟಿಗೆ ಅತ್ತೆ, ಇಷ್ಟಕ್ಕೂ ಯಾರು ಆ ಫ್ರೆಂಡ್, ಕಿರಣ್ಣ ಎನ್ನುತ್ತಾ ಫೋನ್ ತೆಗೆದು ನೋಡುತ್ತಿದ್ದ ಸುಮಿತ್ರಾ, ಇಲ್ಲ ಅತ್ತೆ, ಮಹೇಶ್ ಅವರು ಎಂದು ಹೇಳಿದ ತಕ್ಷಣ ಪಟ್ಟಂತ ತಲೆ ಎತ್ತಿ ನೋಡಿ, ಯಾರು ಎಂದು ಕೇಳಿದಳು ಕಣ್ಣು ಬುಗುಳು ಗಂಟಿಕ್ಕಿ. ನಿಮ್ಮ ಮಗನ ಫ್ರೆಂಡ್ ಮಹೇಶ್ ಅವರು ಅತ್ತೆ, ಮುಂಬೈನಲ್ಲಿ ಮದುವೆ ಆಯ್ತಂತೆ, ಇವತ್ತು ಮ್ಯಾರೇಜ್ ಪಾರ್ಟಿ ಕೊಡುತ್ತಿದ್ದಾರೆ ಎಂದಳು ಸಾಕ್ಷಿ. ಆ ಮಾತುಗಳಿಗೆ ಸುಮಿತ್ರಾ ಶಾಕಿಂಗ್ ಆಗಿ ನೋಡಿದಳು.
ಮಹೇಶ್ಗೆ ಮದುವೆ ಆಯ್ತಾ? ಮುಂಬೈನಲ್ಲಿ ಮದುವೆ ಅಂದರೆ ಲಾಸ್ಟ್ ವೀಕ್ ಸಿದ್ಧಾರ್ಥ್ ಮುಂಬೈಗೆ ಹೋಗಿದ್ದು ಈ ಮದುವೆಗೋಸ್ಕರನೇನಾ ಅಥವಾ ಬೇರೆ ಕೆಲಸದ ಮೇಲೇನಾ? ಮಹೇಶ್ ಅವರಿಗೂ ಸಹ ಕ್ಲೋಸ್ ಅಲ್ವಾ? ಒಂದು ವೇಳೆ ಅವರು ಸಹ ಮದುವೆಗೆ ಹೋಗಿದ್ರಾ? ಗೌರಿಯನ್ನು ಮೀಟ್ ಆದ್ರಾ? ಆ ರೀತಿ ಅಂದುಕೊಂಡ ತಕ್ಷಣ ಸುಮಿತ್ರಾ ಮನಸ್ಸಿನಲ್ಲಿ ಏನೋ ಆಂದೋಲನ ಶುರುವಾಯಿತು. ಬ್ಲ್ಯಾಂಕ್ ಆಗಿ ನೋಡುತ್ತಿದ್ದ ಸುಮಿತ್ರಾ, ಏನಾಯಿತು ಅತ್ತೆ? ಸಾಕ್ಷಿ ಕೂಗಿಗೆ ಎಚ್ಚೆತ್ತು ಆಕೆಯ ಕಡೆ ನೋಡಿ, ಏನೂ ಇಲ್ಲ ಎಂದು ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿ ಎದ್ದು ತನ್ನ ರೂಮಿನೊಳಕ್ಕೆ ಹೋಗಿ ಯೋಚನೆ ಮಾಡುತ್ತಾ ಬೆಡ್ ಮೇಲೆ ಮಲಗಿಕೊಂಡಳು. ಒಂದು ವೇಳೆ ಮದುವೆಗೆ ಹೋಗಿದ್ದಿದ್ರೆ ಸಿದ್ಧಾರ್ಥ್ ಹೇಳ್ದೇ ಇರ್ತಿದ್ನಾ? ಇಷ್ಟಕ್ಕೂ ಏನು ನಡೆಯುತ್ತಿದೆ? ನಾನೇ ಏನಾದರೂ ಜಾಸ್ತಿ ಊಹಿಸಿಕೊಳ್ಳುತ್ತಿದ್ದೀನಾ? ಹೇಗೆ ತಿಳಿದುಕೊಳ್ಳಬೇಕು ಎಂದು ಯೋಚಿಸುತ್ತಾ ಹಾಗೇ ಮಲಗಿಕೊಂಡಳು. ಪಾರ್ಟಿ ಮುಗಿದು ಎಲ್ಲರೂ ಅವರವರ ಮನೆಗಳಿಗೆ ಹೊರಟು ಹೋದರೆ ನಿತ್ಯ ರಿತ್ವಿಕ್ನನ್ನು ಕಳುಹಿಸಿ ಮಹೇಶ್ ಹತ್ತಿರಕ್ಕೆ ಹೋದನು ಸಿದ್ಧಾರ್ಥ್. ಮಹೇಶ್ ಸಿದ್ಧಾರ್ಥ್ನನ್ನು ಅಪ್ಪಿಕೊಂಡು, ತುಂಬ ಸಂತೋಷವಾಗಿದೆ Siddu, thank you so much for everything ಎಂದು ಹೇಳಿದನು. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, it's my responsibility, ಹುಷಾರಾಗಿ ಹೋಗಿ, ಬಾಯ್ ಎಂದು ಹೇಳಿದನು ಇಬ್ಬರ ಕಡೆ ನೋಡುತ್ತಾ. ಬಾಯ್ ಇಬ್ಬರೂ ನಗುತ್ತಾ ಹೇಳಿ ಅವನೊಂದಿಗೆ ನಡೆದು ಅವರವರ ಮನೆಗಳಿಗೆ ಅವರು ಹೊರಟು ಹೋದರು. ಸಿದ್ಧಾರ್ಥ್ ರೂಮಿನ ಬಾಗಿಲು ಓಪನ್ ಮಾಡಿದರೆ, ಬಂದ್ಬಿಟ್ಟ ಸಿದ್ದು, ಈಗ ತಾನೇ ಸಾಕ್ಷಿ ಮಲಗಿಕೊಂಡಳು, ಪಾರ್ಟಿ ಚೆನ್ನಾಗಿ ನಡೀತಾ ಎನ್ನುತ್ತಾ ಬೆಡ್ ಮೇಲಿಂದ ಎದ್ದಳು ಸುಧಾ. ಚೆನ್ನಾಗಿ ನಡೀತು ಚಿಕ್ಕಮ್ಮ. ಸರಿ ಸಿದ್ದು, ಫ್ರೆಶ್ ಆಗಿ ರೆಸ್ಟ್ ತೆಗೆದುಕೋ, ಗುಡ್ ನೈಟ್ ಕಣೋ. ಗುಡ್ ನೈಟ್ ಚಿಕ್ಕಮ್ಮ. ಸುಧಾ ತನ್ನ ರೂಮಿಗೆ ಹೋದರೆ ಫ್ರೆಶ್ ಆಗಿ ಬಂದು ಸಾಕ್ಷಿ ಹೊಟ್ಟೆಯನ್ನು ಸವರಿ ಕೆನ್ನೆಯ ಮೇಲೆ ಮುತ್ತಿಟ್ಟು ಮಲಗಿಕೊಂಡನು ಸಿದ್ಧಾರ್ಥ್. ಮನೆಯ ಮುಂದೆ ಕಾರ್ ನಿಲ್ಲಿಸಿ ಕೃತಿಕಾ ಕಡೆ ನೋಡಿದನು ವಿಜಯ್. ಗಾಢ ನಿದ್ರೆಯಲ್ಲಿ ಇದ್ದಾಳೆ. ಕಾರು ಇಳಿದು ಆಕೆಯ ಕಡೆ ಡೋರ್ ತೆಗೆದು ಕೆಲವು ಕ್ಷಣಗಳ ಕಾಲ ಆಕೆಯನ್ನು ನೋಡಿ, ಏಯ್ ಕೋತಿ, ಮನೆಗೆ ಬಂದ್ಬಿಟ್ವಿ, ಎದ್ದೇಳು ಎನ್ನುತ್ತಾ ಭುಜದ ಮೇಲೆ ತಟ್ಟಿದನು. ಎದ್ದೇಳಲಿಲ್ಲ ಕೃತಿಕಾ. ಆಕೆ ಕಿವಿಯ ಹತ್ತಿರಕ್ಕೆ ಬಗ್ಗಿ ಕೃತಿ ಎಂದು ಸ್ವಲ್ಪ ಜೋರಾಗಿ ಕಿರುಚಿದ್ದರಿಂದ ಬೆಚ್ಚಿ ಬಿದ್ದು ಕಣ್ಣುಗಳು ತೆರೆದು ನೋಡಿದಳು. ಮನೆಗೆ ಬಂದಿದ್ದೇವೆ, ಬಾ. ಕೃತಿಕಾ ಕಣ್ಣುಗಳು ಉಜ್ಜಿಕೊಳ್ಳುತ್ತಾ ಕಾರು ಇಳಿದು ಅವನೊಂದಿಗೆ ನಡೆಯುತ್ತಾ, ಒಳ್ಳೆ ನಿದ್ದೆ ಡಿಸ್ಟರ್ಬ್ ಮಾಡಿದ್ರಿ, ಎತ್ಕೊಂಡು ಬಂದಿದ್ದಿದ್ರೆ ನಿಮ್ಮ ಗಂಟೇನು ಹೋಗ್ತಾ ಇತ್ತು ಎಂದಳು ಮುಖ ಸಪ್ಪಗೆ ಮಾಡಿಕೊಂಡು. ಏನೂ ಮಾತನಾಡದೆ ಸೈಲೆಂಟಾಗಿ ಒಳಗಡೆಗೆ ಬಂದ ವಿಜಯ್ ಬಾಗಿಲು ಹಾಕಿ ಹಾಲ್ನಲ್ಲಿ ಲೈಟ್ಸ್ ಆಫ್ ಮಾಡಿ ರೂಮಿನೊಳಕ್ಕೆ ಹೋಗುವಷ್ಟರಲ್ಲಿ ಬೆಡ್ ಮಧ್ಯದಲ್ಲಿ ಮಲಗಿಕೊಂಡಿದ್ದಾಳೆ ಕೃತಿಕಾ.
ಆಕೆಯನ್ನು ನೋಡಿ ಹೋಗಿ ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿಕೊಂಡು ಬಂದು, ಓಯ್ ಕೋತಿ, ಸೀರೆ ಚೇಂಜ್ ಮಾಡಿಕೊಂಡು ಮಲ್ಕೋ ಎಂದನು. ನನಗೆ ನಿದ್ದೆ ಬರ್ತಿದೆ ರೀ, ಡಿಸ್ಟರ್ಬ್ ಮಾಡಬೇಡಿ ಎಂದಳು ಮುದುಡಿಕೊಂಡು ಮಲಗಿಕೊಳ್ಳುತ್ತಾ. ಸರಿ, ಆ ಕಡೆಗೆ ಜರುಗು ಎಂದು ಆಕೆಯ ಕೈಯನ್ನು ಹಿಡಿದುಕೊಂಡು ಎಬ್ಬಿಸುತ್ತಿದ್ದರೆ ನಿದ್ದೆ ಮತ್ತಿನಲ್ಲೇ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡು ಕೃತಿಕಾ ಬೆಡ್ ಮೇಲೆ ನೇರವಾಗಿ ಮಲಗಿಕೊಂಡರೆ ಆಕೆ ಎಳೆದ ಫೋರ್ಸ್ಗೆ ಲೂಸಾಗಿ ನಿಂತುಕೊಂಡಿದ್ದ ವಿಜಯ್ ಬ್ಯಾಲೆನ್ಸ್ ತಪ್ಪಿ ಆಕೆಯ ಮೇಲೆ ಬಿದ್ದಿದ್ದರಿಂದ ಆಕೆಯ ಹೊಟ್ಟೆಯನ್ನು ಮುದ್ದಾಡಿದವು ಅವನ ತುಟಿಗಳು. ತುಂಬ ಮೃದುವಾಗಿ ತಾಕಿದ ಆಕೆಯ ಹೊಟ್ಟೆಯನ್ನು ನೋಡಿ ತಡವರಿಸಿ ಪಟ್ಟಂತ ಎದ್ದು ನಿಂತುಕೊಂಡ ವಿಜಯ್ ಕೃತಿಕಾ ಕಡೆ ನೋಡಿದನು. ಆಕೆ ಸ್ವಲ್ಪ ಕದಲಾಡುತ್ತಾ ಮತ್ತೆ ಮಲಗಿಕೊಂಡಿದ್ದರಿಂದ ರಿಲ್ಯಾಕ್ಸ್ ಆಗಿ ಉಸಿರು ತೆಗೆದುಕೊಂಡು ಲೈಟ್ ಬೆಳಕಿನಲ್ಲಿ ಇನ್ನೂ ಹೊಳೆಯುತ್ತಿರುವ ಆಕೆಯ ಬೆಳ್ಳನೆಯ ಸೊಂಟ ಮುದ್ದಾಗಿ ಕಾಣುತ್ತಿರುವ ಹೊಕ್ಕಲಿಂದ ನೋಟ ತಿರುಗಿಸಿಕೊಂಡು ಆಕೆಯ ಮೇಲೆ ನಿಧಾನವಾಗಿ ಬ್ಲಾಂಕೆಟ್ ಹೊಚ್ಚಿದನು. ಪ್ರಶಾಂತವಾಗಿ ಮಲಗಿಕೊಂಡ ಆಕೆಯ ಕಡೆ ಕೆಲವು ಕ್ಷಣಗಳು ನೋಡಿ ಲೈಟ್ ಆಫ್ ಮಾಡಿ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡ ವಿಜಯ್ ನಿದ್ದೆ ಮಾಡುವುದಕ್ಕೆ ಸಣ್ಣ ಯುದ್ಧನೇ ಮಾಡಬೇಕಾಗಿ ಬಂದಿತು. ಮುಂಜಾನೆ ಮತ್ತಾಗಿ ಕಣ್ಣುಗಳು ತೆರೆದ ಕೃತಿಕಾ ತನಗೆ ಸ್ವಲ್ಪ ದೂರದಲ್ಲಿ ಆ ಕಡೆಗೆ ತಿರುಗಿ ಮಲಗಿಕೊಂಡಿರುವ ವಿಜಯ್ನನ್ನು ನೋಡಿ ತಾನು ಮಲಗಿಕೊಂಡಿರುವ ಪ್ಲೇಸನ್ನು ನೋಡಿಕೊಂಡಳು. ಓಹೋ, ನಾನೇ ಹತ್ತಿರ ಬಂದ್ಬಿಟ್ಟಿದ್ದೀನಾ? ರಾತ್ರಿ ಒದ್ದಾಡದೆ ಮಲಗಿಕೊಂಡಿರುವುದಕ್ಕೆ ಸರಿ ಹೋಗಿದೆ. ಒಂದು ವೇಳೆ ಅವರ ಮೇಲೆ ಕೈಯನ್ನೋ ಕಾಲನ್ನೋ ಹಾಕಿದಿದ್ರೆ ನಾನು ಬೆಡ್ ಕೆಳಗಡೆ ಬೀಳ್ತಿದ್ದೆ ಎಂದು ನಿಟ್ಟುಸಿರು ಬಿಟ್ಟು ಎದ್ದು ಕುಳಿತುಕೊಂಡು ಅವನ ಕಡೆ ಬಗ್ಗಿ ನೋಡಿದಳು. ಎಷ್ಟು ಕ್ಯೂಟಾಗಿ ಮಲಗಿಕೊಂಡಿದ್ದಾರೆ ಎಂದು ಪ್ರೀತಿಯಿಂದ ನೋಡುತ್ತಾ ಅವನ ಕೂದಲನ್ನು ಟಚ್ ಮಾಡುತ್ತಾ ಅವನ ಮೇಲಕ್ಕೆ ಬಗ್ಗಿ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ಆಕೆ ಸ್ಪರ್ಶಕ್ಕೆ ವಿಜಯ್ ಸ್ವಲ್ಪ ಕದಲಾಡಿದರೆ ಪಟ್ಟಂತ ಬೆಡ್ ಇಳಿದು ವಾಶ್ರೂಮ್ನೊಳಕ್ಕೆ ಹೋದಳು. ಆಕೆ ಹೋದ ತಕ್ಷಣ ಕಣ್ಣುಗಳು ತೆರೆದನು ವಿಜಯ್. ಕೃತಿಕಾ ಮುತ್ತಿಟ್ಟ ತಕ್ಷಣ ಎಚ್ಚರವಾಯಿತು ವಿಜಯ್ಗೆ. ತಮ್ಮ ಮಧ್ಯೆ ಇರುವ ದೂರ ಕೃತಿಕಾ ಮನಸ್ಸಿಗೆ ನೋವುಂಟು ಮಾಡುತ್ತದೆ ಅಂತ ಅವನಿಗೆ ಅರ್ಥವಾದರೂ ಆಕೆಗೆ ಹತ್ತಿರವಾಗದೆ ಹೋಗುತ್ತಿದ್ದಾನೆ ವಿಜಯ್. ಆ ದೂರ ಎಷ್ಟು ದಿನ ಅಂತ ಅವನಿಗೂ ಗೊತ್ತಿಲ್ಲ. ವಾಶ್ರೂಮ್ ಬಾಗಿಲು ತೆಗೆದ ಸೌಂಡ್ ಆಗುವಷ್ಟರಲ್ಲಿ ಕಣ್ಣುಗಳು ಮುಚ್ಚಿಕೊಂಡು ನಿದ್ದೆ ನಟಿಸಿದನು. ಕೃತಿಕಾ ಟವಲ್ ಡ್ರೆಸ್ ತೆಗೆದುಕೊಂಡು ವಾಶ್ರೂಮ್ನೊಳಕ್ಕೆ ಹೋದರೆ ಬೆಡ್ ಮೇಲಿಂದ ಎದ್ದ ವಿಜಯ್ ಹೊರಗಡೆಗೆ ಹೋಗಿ ವರ್ಕೌಟ್ ಮಾಡಿ ಬರುವಷ್ಟರಲ್ಲಿ ಕೃತಿಕಾ ನಿರ್ಮಲಾ ಜೊತೆ ಕಿಚನ್ನಲ್ಲಿ ಇದ್ದಾಳೆ. ಅವರ ಕಡೆ ನೋಡಿ ಸಣ್ಣಗೆ ನಕ್ಕು ಹಾಲ್ನಲ್ಲಿ ಪೇಪರ್ ಓದುತ್ತಿದ್ದ ಭಾಸ್ಕರ್ ಅವರನ್ನು ಮಾತನಾಡಿಸಿ ಫ್ರೆಶ್ ಆಗಿ ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾನೆ. ಟೀ ತೆಗೆದುಕೊಳ್ಳಿ. ವಿಜಯ್ಗೆ ಟೀ ಕೊಟ್ಟು ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡು ಟೀ ಸಿಪ್ ಮಾಡುತ್ತಿದ್ದ ಕೃತಿಕಾಗೆ ಸಡನ್ನಾಗಿ ಏನೋ ನೆನಪು ಬಂದು, ರೀ, ರಾತ್ರಿ ನನ್ನ ಹೊಟ್ಟೆಯ ಮೇಲೆ ಯಾವುದೋ ಕಲ್ಲು ಬಂಡೆ ಬಿದ್ದಂತೆ ಅನ್ನಿಸಿತು. ಅದು ಕನಸೋ ನಿಜಾನೋ ಅರ್ಥವಾಗುತ್ತಿಲ್ಲ.
ನೀವು ಮತ್ತೆ ನನ್ನ ಮೇಲೆ ಬ್ಲಾಂಕೆಟ್ ಎಸೆಯಲಿಲ್ಲ ಅಲ್ವಾ ಎಂದಳು ಅನುಮಾನದಿಂದ ನೋಡುತ್ತಾ. ಅದು ಕಲ್ಲು ಬಂಡೆ ಅಲ್ಲ ಮೆಂಟಲ್, ಅದು ನನ್ನ ತಲೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಾನೇನು ಎಸೆಯಲಿಲ್ಲ, ನಿಧಾನವಾಗಿ ಒದಿಸಿದೆ, ನೀನೇ ಕನಸು ಕಂಡಿರುತ್ತೀಯ ಎಂದನು. ಕೃತಿಕಾ ಯೋಚಿಸುತ್ತಾ, ಅಷ್ಟೇ ಅಂತೀರಾ, ಆಗಿರಬಹುದು ಬಿಡಿ ಎಂದು ಟೀ ಕುಡಿಯುತ್ತಿದ್ದರೆ ವಿಜಯ್ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಟೀ ಕುಡಿಯುತ್ತಾ ಫೋನ್ ನೋಡುತ್ತಿದ್ದಾನೆ. ಟಿಫನ್ ತಿಂದು ನಿರ್ಮಲಾರವರ ಜೊತೆ ಮನೆಯವರ ಜೊತೆ ಫೋನಿನಲ್ಲಿ ಸ್ವಲ್ಪ ಹೊತ್ತು ಮಾತನಾಡಿ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡು ಮಲಗಿಕೊಂಡಿದ್ದಾನೆ ವಿಜಯ್. ಲ್ಯಾಪ್ಟಾಪ್ ತೆಗೆದು ಟೇಬಲ್ ಮೇಲೆ ಇಟ್ಟು ಅವನಿಗೆ ಬೆಡ್ಶೀಟ್ ಹೊದಿಸಿ ಪಕ್ಕದಲ್ಲಿ ಕುಳಿತುಕೊಂಡು ರೀಲ್ಸ್ ನೋಡುತ್ತಿದ್ದ ಕೃತಿಕಾ ಒಂದು ರೀಲನ್ನು ನೋಡಿ ನಗುತ್ತಾ ವಿಜಯ್ ಕಡೆ ನೋಡಿದಳು. ಈ ರೀಲ್ ವಿಜಯ್ ಸರ್ ಜೊತೆ ಮಾಡಬೇಕು ಅಂತ ಎಕ್ಸೈಟಿಂಗ್ ಆಗಿ ಫೀಲ್ ಆಗುತ್ತಾ ಫಾಸ್ಟಾಗಿ ಹೋಗಿ ಮಿರರ್ ಮುಂದೆ ನಿಂತುಕೊಂಡು ಜಡೆ ಸೆಟ್ ಮಾಡಿಕೊಂಡು ಲೈಟಾಗಿ ತುಟಿಗಳಿಗೆ ಲಿಪ್ಸ್ಟಿಕ್ ಹಚ್ಚಿ ಫೋನ್ ಕೈಗೆ ತೆಗೆದುಕೊಂಡು ಆ ರೀಲ್ ಬ್ಯಾಕ್ಗ್ರೌಂಡ್ನಲ್ಲಿ ವಾಯ್ಸ್ ಬರುತ್ತಿದ್ದರೆ ಲಿಪ್ಸ್ ಸಿಂಕ್ ಮಾಡುತ್ತಾ ಬೆಡ್ನ ಕೊನೆಯಲ್ಲಿ ಮಲಗಿಕೊಂಡಿರುವ ವಿಜಯ್ ಮುಖವನ್ನು ತೋರಿಸುತ್ತಿದ್ದರೆ ಆ ರೀಲ್ ಸೌಂಡ್ಗೆ ಕಣ್ಣುಗಳು ತೆರೆದನು ವಿಜಯ್. ಮತ್ತೆ ತನ್ನ ಕಡೆಗೆ ತಿರುಗಿಸಿಕೊಂಡು ಸಣ್ಣಗೆ ನಕ್ಕು ವಿಡಿಯೋ ಸೇವ್ ಮಾಡಿ ತನ್ನನ್ನೇ ವಿಚಿತ್ರವಾಗಿ ನೋಡುತ್ತಿದ್ದ ವಿಜಯ್ ಕಡೆ ನೋಡಿ ಇಹಿಹಿ ಅಂತ ಹಲ್ಲುಗಳು ಗಿಂಜಿದಳು ಕೃತಿಕಾ. ಫೋನಲ್ಲಿ ಏನ್ ಮಾಡ್ತಾ ಇದ್ದೀಯಾ, ಕೊಡಿಲಿ. ಕೃತಿಕಾ ರಿಯಾಕ್ಟ್ ಆಗುವಷ್ಟರಲ್ಲೇ ತನ್ನ ಕೈಯಲ್ಲಿದ್ದ ಫೋನ್ ಕಿತ್ತುಕೊಂಡನು ವಿಜಯ್. ಡಿಲೀಟ್ ಮಾತ್ರ ಮಾಡಬೇಡಿ, ತುಂಬ ಚೆನ್ನಾಗಿ ಬಂದಿದೆ ಎಂದು ಹೇಳುತ್ತಿರುವ ಕೃತಿಕಾಳನ್ನು ನೋಡುತ್ತಾ ಆ ವಿಡಿಯೋ ಓಪನ್ ಮಾಡಿ ನೋಡಿದನು. ನೀನೇ ನೀನೇ ನನ್ನ ಜಗವೂ ನೀನೇ ಸಾಂಗಿಗೆ ಕೃತಿಕಾ ಲಿಪ್ಸ್ ಮೂಮೆಂಟ್ ಕೊಡುತ್ತಿದ್ದರೆ ಚಿರುಕೋಪದಿಂದ ಆಕೆಯ ಕಡೆ ಲುಕ್ ಕೊಟ್ಟ ವಿಜಯ್ ಆಕೆಯ ಕ್ಯೂಟ್ ಎಕ್ಸ್ಪ್ರೆಷನ್ಸ್ಗೆ ಅವನ ತುಟಿಗಳ ಮೇಲೆ ಸಣ್ಣನೆಯ ನಗು ಹೀಗೆ ಬಂದು ಹಾಗೆ ಹೊರಟು ಹೋಯಿತು. ಆ ನಗು ನೋಡಿ ಕೃತಿಕಾ ತುಟಿಗಳ ಮೇಲೆ ಸಣ್ಣನೆಯ ಮುಗುಳ್ನಗೆ ಹರಳಿತು. ಪರವಾಗಿಲ್ಲ, ಚೆನ್ನಾಗಿಯೇ ಇದೆ ಎಂದು ಆಕೆಯ ಕೈಗೆ ಕೊಟ್ಟು, ನಿನಗೆ ಈ ಹುಚ್ಚು ಕೂಡ ಇದೆಯಾ ಎಂದು ಕೇಳಿದನು. ಇಲ್ಲ, ಆದರೆ ಈ ರೀಲ್ ನೋಡಿದ ತಕ್ಷಣ ನಿಮ್ಮ ಜೊತೆ ಮಾಡಬೇಕು ಅಂತ ಅನ್ನಿಸಿತು ಎಂದಳು ನಗುತ್ತಾ. ಮಾಡಿ ನನ್ನ ಒಳ್ಳೆ ನಿದ್ದೆಯನ್ನು ಡಿಸ್ಟರ್ಬ್ ಮಾಡಿದೆ ಅಲ್ವಾ ಎಂದನು ಎದ್ದು ಕುಳಿತುಕೊಳ್ಳುತ್ತಾ. ಸಾರಿ ಎಂದಳು ನಿಧಾನವಾಗಿ. ವಿಜಯ್ ನಿರ್ಮಲಾ ಕೂಗಿಗೆ ಆ ಅಮ್ಮ ಎನ್ನುತ್ತಾ ಫಾಸ್ಟಾಗಿ ಹೊರಗಡೆಗೆ ಓಡಿದ ವಿಜಯ್ ಎದುರಿಗೆ ರಾಹುಲ್ ಪ್ರಿಯಾ ಕಾಣಿಸುವಷ್ಟರಲ್ಲಿ ನಗುತ್ತಾ ಹತ್ತಿರಕ್ಕೆ ಹೋಗಿ, ಆಯ್ ಡಾಕ್ಟರ್, ಚೆನ್ನಾಗಿದ್ದೀರಾ ಎಂದು ಹಗ್ ಮಾಡಿಕೊಂಡು ಆಯ್ ಪ್ರಿಯಾ ಎಂದು ಮಾತನಾಡಿಸಿದನು. ಹಾಯ್ ವಿಜಯ್ ಎಂದು ಪ್ರಿಯಾ ನಗುತ್ತಾ ಮಾತನಾಡಿಸಿದರೆ, ನಾನು ಸೂಪರ್, ನೀನೇಗಿದ್ದೀಯಾ, ನಿನ್ನ ನ್ಯೂ ಲೈಫ್ ಹೇಗಿದೆ ಎಂದು ನಗುತ್ತಾ ಕೇಳಿದನು ರಾಹುಲ್. ಹಿಂದೆಯೇ ಬಂದ ಕೃತಿಕಾ ಆಯ್ ರಾಹುಲ್ ರವರೇ ಎಂದು ಮಾತನಾಡಿಸಿ ಪ್ರಿಯಾ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟಳು. ಕೃತಿಕಾಳನ್ನು ಪ್ರಿಯಾಳನ್ನು ಒಬ್ಬರನ್ನೊಬ್ಬರಿಗೆ ಇಂಟ್ರೊಡ್ಯೂಸ್ ಮಾಡಿದನು.
ಕೆನಡಾ ಹೋಗಿದ್ದರಿಂದ ಮದುವೆಗೆ ಬರಲು ಆಗಲಿಲ್ಲ. Wish you happy married life ಎಂದು ಫ್ಲವರ್ ಬೊಕ್ಕೆ ಜೊತೆಗೆ ತೆಗೆದುಕೊಂಡು ಬಂದಿರುವ ಗಿಫ್ಟ್ ಕೊಟ್ಟನು Rahul. Thank you so much ಎಂದು ಸೋಫಾದಲ್ಲಿ ಕುಳಿತುಕೊಳ್ಳುವುದಕ್ಕೆ ಹೇಳಿ ಮಾತನಾಡಿಕೊಳ್ಳುತ್ತಾ ಕುಳಿತುಕೊಂಡಿದ್ದಾರೆ. ವಿಜಯ್ ಹೆಲ್ತ್ ಕಂಡೀಷನ್ ಬಗ್ಗೆ ತಿಳಿದುಕೊಂಡು ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದರಿಂದ ಹ್ಯಾಪಿಯಾಗಿ ಫೀಲ್ ಆದನು ರಾಹುಲ್. ಆಗ ತಾನೇ ಬಂದ ಭಾಸ್ಕರ್ ಅವರಿಗೆ ವಿಜಯ್ ರಾಹುಲ್ನನ್ನು ಪರಿಚಯ ಮಾಡಿಸಿದರೆ thanks ಹೇಳಿ ಎಮೋಷ್ನಲ್ ಆದರು ಭಾಸ್ಕರ್ ಅವರು. ಆನಂತರ ಎಲ್ಲರೂ ಒಟ್ಟಾಗಿ ಮಾತುಗಳು ಹೇಳಿಕೊಳ್ಳುತ್ತಾ ಲಂಚ್ ಮಾಡಿದರು. Vijay, Kriti, enjoy your married life ಎಂದು ವಿಜಯ್ನನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಬಿ ಹ್ಯಾಪಿ ಎಂದನು ಭುಜದ ಮೇಲೆ ತಟ್ಟಿ. ಭಾಸ್ಕರ್ ನಿರ್ಮಲಾರವರಿಗೆ ಬಾಯ್ ಹೇಳಿ ರಾಹುಲ್ ಹೊರಗಡೆಗೆ ನಡೆದರೆ, bye Kriti, bye Vijay, take care shake hand ಕೊಟ್ಟು ಹೊರಟು ಹೋದ ಪ್ರಿಯಾ ಕಡೆ ನೋಡುತ್ತಾ, ಪ್ರಿಯಾ ನಿಮಗೆ ಮೊದಲೇ ಗೊತ್ತಾ? ತುಂಬ ದಿನಗಳಿಂದ ಪರಿಚಯ ಇರುವವರ ಥರ ಕ್ಲೋಸ್ ಆಗಿ ಮಾತನಾಡುತ್ತಿದ್ದಾಳೆ ಎಂದು ಕೇಳಿದಳು ಕೃತಿಕಾ ಸಂದೇಹದಿಂದ. ಹೌದು, ಆಕೆ ಸಾಕ್ಷಿ ಬೆಸ್ಟ್ ಫ್ರೆಂಡ್ ಎಂದನು ನಿಧಾನವಾಗಿ. ಓ ಹೌದಾ ಎಂದಳು ಕೃತಿಕಾ ಸಣ್ಣಗೆ ಸ್ಮೈಲ್ ಕೊಟ್ಟು. ಕಿರಣ್ ಕಾಲ್ ಮಾಡಿದ್ದರಿಂದ ವಿಜಯ್ ಮಾತನಾಡುತ್ತಾ ಗಾರ್ಡನ್ನೊಳಕ್ಕೆ ಹೋದರೆ ಸಣ್ಣಗೆ ನಿಟ್ಟುಸಿರು ಬಿಟ್ಟು ನಿರ್ಮಲಾ ಭಾಸ್ಕರ್ ಅವರ ಜೊತೆ ಕುಳಿತುಕೊಂಡು ಟಿವಿ ನೋಡುವುದರಲ್ಲಿ ಮಗ್ನಳಾದಳು ಕೃತಿಕಾ. ಬುಕ್ಸ್ ಜೊತೆ ಸ್ವಲ್ಪ ಹೊತ್ತು ಫೈಟ್ ಮಾಡಿ ಫ್ರೆಶ್ ಆಗಿ ಕಾಫಿಗೋಸ್ಕರ ಹಾಲ್ನೊಳಕ್ಕೆ ಬಂದ ನಿತ್ಯ, ಚಿಕ್ಕಮ್ಮ ಕಾಫಿ ಎಂದು ಕಿಚನ್ನಲ್ಲಿ ಇದ್ದ ಸುಧಾಗೆ ಹೇಳಿ ಸಾಕ್ಷಿ ಪಕ್ಕದಲ್ಲಿ ಸೆಟ್ಲಾದಳು. ಮುಗೀತಾ ಪ್ರಿಪ್ರೇಷನ್? ಸಾಕ್ಷಿ ನಗುತ್ತಾ ಕೇಳಿದರೆ, ಅರ್ಧ ಸಹ ಆಗಲಿಲ್ಲ ಅತ್ತಿಗೆ, ನೈಟ್ ಔಟ್ ಮಾಡಬೇಕಾಗಿರುವುದೇ ಎಂದು ನಿಟ್ಟುಸಿರು ಬಿಡುತ್ತಾ ಸುಧಾ ಕೊಟ್ಟ ಕಾಫಿ ತೆಗೆದುಕೊಂಡಳು. ಬಿಸಿ ಬಿಸಿ ಕಾಫಿ ಹೊಟ್ಟೆಯಲ್ಲಿ ಬಿದ್ದ ತಕ್ಷಣ ಆಯಾಗಿ ಅನ್ನಿಸಿತು. ಕಾಫಿ ಕುಡಿದು ಕಪ್ ಪಕ್ಕಕ್ಕೆ ಇಟ್ಟು ಸಾಕ್ಷಿ ಹೊಟ್ಟೆಯ ಮೇಲೆ ಕೈಯನ್ನು ಹಾಕಿ, ಇನ್ಯಾವಾಗ ಬರ್ತಾನೆ ಅತ್ತಿಗೆ ಪುಟ್ಟ ಕೃಷ್ಣ ಎಂದು ಕೇಳಿದಳು. ಈ ವೀಕ್ನಲ್ಲಿ ಬಂದ್ಬಿಡ್ತಾನೆ ನಿತ್ಯ ಎಂದಳು ಸಣ್ಣಗೆ ನಗುತ್ತಾ. My dear cute ಅಳಿಯ, ಬೇಗ ಹೊರಗಡೆಗೆ ಬಂದ್ಬಿಡೋ, ನಿಮ್ಮತ್ತೆ ವೈಟಿಂಗ್ ಇಲ್ಲಿ, ನಿನಗೋಸ್ಕರ ತುಂಬ ಚಾಕ್ಲೇಟ್ಸ್ಗಳು ತೆಗೆದುಕೊಂಡು ಬರ್ತೀನಿ ಎಂದು ನಗುತ್ತಾ ಹೇಳುತ್ತಿದ್ದರೆ ಒಳಗಡೆಗೆ ಬಂದ ಆಕಾಶ್ ನಿತ್ಯ ತಲೆಯ ಮೇಲೆ ಸಣ್ಣದಾಗಿ ಮೊಟಕಿ, ಆಗ ತಾನೇ ಹುಟ್ಟಿರುವವನು ಎಲ್ಲಾದರೂ ಚಾಕ್ಲೇಟ್ಸ್ ತಿಂದಾನೇನೆ ಎಂದನು. ಚಾಕ್ಲೇಟ್ಸ್ ಅಲ್ಲದಿದ್ದರೆ ಗೊಂಬೆಗಳು ತೆಗೆದುಕೊಂಡು ಬರ್ತೀನಿ, ಅದಕ್ಕೆ ಇಷ್ಟು ಜೋರಾಗಿ ಹೊಡೆಯಬೇಕಾ? ನಿಲ್ಲೋ, ನಿನಗೆ ನನ್ನ ಕೈಯಲ್ಲಿ ಇದೆ ಎಂದು ನಿತ್ಯ ಸೋಫಾದ ಮೇಲಿಂದ ಎದ್ದೇಳುವಷ್ಟರಲ್ಲಿ ಆಕಾಶ್ ನಗುತ್ತಾ ರಿತ್ವಿಕ್ ರೂಮಿನೊಳಕ್ಕೆ ಓಡಿದನು. ಅವನ ಹಿಂದೆಯೇ ನಿತ್ಯ ಓಡುತ್ತಾ ಹೋಗುತ್ತಿದ್ದರೆ ಅವರಿಬ್ಬರನ್ನು ನೋಡಿ ನಗುತ್ತಾ, ಇವರಿಬ್ಬರಿಗೂ ಸಹ ಆದಷ್ಟು ಬೇಗ ಮದುವೆ ಮಾಡಿಬಿಟ್ರೆ ಒಂದು ದೊಡ್ಡ ಕೆಲಸ ಮುಗಿದೋಗುತ್ತದೆ ಎಂದಳು ಸುಧಾ. ಸಾಕ್ಷಿ ಸಣ್ಣಗೆ ಮುಗುಳ್ನಕ್ಕಳು.
ಆಕಾಶ್ನನ್ನು ಹಿಡಿದುಕೊಂಡ ನಿತ್ಯ ಅವನ ತಲೆಯ ಮೇಲೆ ಪಟಪಟ ಎಂದು ಹೊಡೆಯುತ್ತಿದ್ದರೆ, ಏಯ್ ನಿಲ್ಲಿಸೆ, ಜೋರಾಗಿ ತಗುಲುತ್ತಿದೆ ಎನ್ನುತ್ತಾ ಆಕೆಯ ಕೈಗಳು ಹಿಡಿದುಕೊಂಡು ಹಿಂದಕ್ಕೆ ಮಡಚಿ ಹತ್ತಿರಕ್ಕೆ ಎಳೆದುಕೊಂಡನು. ಬೆಚ್ಚಿ ಬಿದ್ದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕೆಲವು ಕ್ಷಣಗಳಿಗೆ, ಬಿಡೋ, ನಾನೋಗಿ ಓದಿಕೊಳ್ಳಬೇಕು ಎಂದಳು ಒಳಸ್ವರದಲ್ಲಿ. ಆಗಲೇ ಕತ್ತೆಯಂತೆ ಕಿರುಚಿದೆ, ಈಗೇನು ಮಾತು ಹೊರಗಡೆಗೆ ಬರುತ್ತಿಲ್ಲ ಎಂದು ನಗುತ್ತಾ ಕಣ್ಣೆಗರಾಕಿದನು. ಇಷ್ಟು ಹತ್ತಿರಕ್ಕೆ ಬಂದರೆ ಮಾತೇಗೆ ಬರುತ್ತದೆ ಕಣೋ ಇಡಿಯಟ್ ಎಂದು ತನ್ನ ತಲೆಯಿಂದ ಅವನ ತಲೆಯನ್ನು ಢೀ ಹೊಡೆದಳು ನಿತ್ಯ. ರಾಕ್ಷಸಿ ಎಂದು ಚಿರುಕೋಪದಿಂದ ನೋಡಿ ಆಕೆಯನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡು ತುಟಿಗಳ ಮೇಲೆ ಕಿಸ್ ಕೊಡಲು ಹೋದರೆ ನಾಚಿಕೆಯಿಂದ ನಗುತ್ತಾ ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡಳು ನಿತ್ಯ. ಸರಿ ಹೋಗು ಎಂದು ಆಕಾಶ್ ಆಕೆ ಕೈಯನ್ನು ಬಿಟ್ಟರೆ, ನಿಜವಾಗ್ಲೂ ಹೋಗ್ತಾ ಇದ್ದೀನಿ ಎಂದಳು ಹಿಂದಕ್ಕೆ ಹೆಜ್ಜೆಗಳು ಹಾಕುತ್ತಾ. ಹೋಗು ಎಂದು ಆಕಾಶ್ ಹಾಗೆ ನೋಡುತ್ತಿದ್ದರೆ ಮುಂದಕ್ಕೆ ಹೆಜ್ಜೆಗಳು ಹಾಕಿ ಅವನ ಕೆನ್ನೆಗಳನ್ನು ಹಿಡಿದುಕೊಂಡು ಜೋರಾಗಿ ಎಳೆದು ಅವನ ತುಟಿಗಳ ಮೇಲೆ ಮುತ್ತನ್ನು ಇಟ್ಟು ಬಾಯ್ ಎಂದು ನಗುತ್ತಾ ಹೋದರೆ ಆಕಾಶ್ ಸಣ್ಣಗೆ ನಕ್ಕು ಹೊರಗಡೆಗೆ ಹೋಗುವಷ್ಟರಲ್ಲಿ ರಾಹುಲ್ ಪ್ರಿಯಾ ಒಳಗಡೆಗೆ ಬರುತ್ತಾ ಕಾಣಿಸಿದರು. ಹಾಯ್ ರಾಹುಲ್, ಹಾಯ್ ಪ್ರಿಯಾ, ಹೇಗಿದ್ದೀರಾ ಎಂದು ಆಕಾಶ್ ನಗುತ್ತಾ ಎದುರು ಹೋದರೆ ಅವರ ಕಡೆ ನೋಡಿದ ಸಾಕ್ಷಿ ಮುಖ ಸಂತೋಷದಿಂದ ಹೊಳೆಯಿತು. ಹಾಯ್ ಆಕಾಶ್ ಎಂದು ರಾಹುಲ್ ಹಗ್ನೊಂದಿಗೆ ಮಾತನಾಡಿಸಿದರೆ, ನಾವು ಚೆನ್ನಾಗಿದ್ದೀವಿ ಅಣ್ಣ ಎಂದು ನಗುತ್ತಾ ಹೇಳಿ ನಿಧಾನವಾಗಿ ಎದ್ದೇಳುತ್ತಿರುವ ಸಾಕ್ಷಿ ಹತ್ತಿರಕ್ಕೆ ಹೋಗಿ, ಎದ್ದೇಳಬೇಡ, ಕುತ್ಕೋ, ಹೇಗಿದ್ದೀಯಾ ಎನ್ನುತ್ತಾ ಪಕ್ಕದಲ್ಲಿ ಕುಳಿತುಕೊಂಡಳು ಪ್ರಿಯಾ. ಚೆನ್ನಾಗಿದ್ದೀನಿ ಕಣೆ ಎಂದು ಪ್ರಿಯಾಗೆ ಹೇಳಿ, ರಾಹುಲ್ ರವರೇ ಚೆನ್ನಾಗಿದ್ದೀರಾ ಎಂದು ನಗುತ್ತಾ ಮಾತನಾಡಿಸಿದಳು ಸಾಕ್ಷಿ. ಸೂಪರ್, ನಿನ್ನ ಆರೋಗ್ಯ ಹೇಗಿದೆ? ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ? ಈ ವೀಕ್ನಲ್ಲೇ ಇದೆ ಎಂದಳು ನಗುತ್ತಾ. That's nice ಎಂದು ರಾಹುಲ್ ಆಕಾಶ್ ಜೊತೆ ಗಾರ್ಡನ್ ಒಳಕ್ಕೆ ನಡೆದರೆ ಪ್ರಿಯಾಳನ್ನು ಕರೆದುಕೊಂಡು ತನ್ನ ರೂಮಿನೊಳಕ್ಕೆ ಹೋದಳು ಸಾಕ್ಷಿ. ಸಾಕ್ಷಿಯನ್ನು ನಿಧಾನವಾಗಿ ಬೆಡ್ಗೆ ಒರಗಿಸಿ ಕುಳಿಸಿ ಆಕೆ ಎದುರಿಗೆ ಕುಳಿತುಕೊಂಡಳು ಪ್ರಿಯಾ.
ಸೊ ಅಂತೂ ಕೊನೆಗೆ ಇನ್ನು ಕೆಲವೇ ದಿನಗಳಲ್ಲಿ
ಪುಟ್ಟ ಹೀರೋ ಬರ್ತಾ ಇದ್ದಾನೆ ಅನ್ನ ಮಾತು ಎಂದಳು ನಗುತ್ತಾ. ಸಾಕ್ಷಿ ಸಣ್ಣಗೆ ಸ್ಮೈಲ್ ಕೊಟ್ಟು, ನೀನ್ಯಾವಾಗ ಹೇಳ್ತಿದ್ದೀಯಾ ಮತ್ತೆ ಗುಡ್ ನ್ಯೂಸ್ ಎಂದು ಕೇಳಿದಳು. ನಿನ್ನ ಥರ ಎಲ್ಲರಿಗೂ ಬೇಗ ಅಮ್ಮನಾಗುವ ಅದೃಷ್ಟ ಇರುವುದಿಲ್ಲ ಅಲ್ವಾ? ನೋಡೋಣ ಆ ದೇವರು ಯಾವಾಗ ಪ್ರಸಾದಿಸುತ್ತಾನೋ. ವಿಜಯ್ರವರ ಮನೆಗೆ ಹೋಗ್ಬಂದ್ವಿ, ಮದುವೆಗೆ ಬರೋಣ ಅಂತ ಅಂದುಕೊಂಡರೆ ಆಗಲಿಲ್ಲ ಎಂದಳು ಪ್ರಿಯಾ. ಹೇಗಿದ್ದಾನೆ ಅವನು? ಇಬ್ಬರೂ ಹ್ಯಾಪಿಯಾಗೇ ಇದ್ದಾರಾ? ಮೇಲಕ್ಕೆ ಚೆನ್ನಾಗಿಯೇ ಇರ್ತಾರೆ, ಒಳಗಡೆ ಯಾವ ಥರ ಇರ್ತಾರೆ ಅಂತ ನಮಗೆ ಗೊತ್ತಿಲ್ಲ ಅಲ್ವಾ? ವಿಜಯ್ ಅಷ್ಟು ಬೇಗ ಮೂವ್ ಆನ್ ಆಗ್ತಾನೆ ಅಂತ ನನಗೆ ಅನ್ನಿಸುತ್ತಿಲ್ಲ. ಅವನು ಇಷ್ಟು ಬೇಗ ಮದುವೆ ಮಾಡಿಕೊಂಡಿದ್ದಾನೆ ಅಂದರೆ ನಾನು ತುಂಬ ಶಾಕ್ ಆದೆ. ಅಷ್ಟೊಂದು ಈಸಿಯಾಗಿ ಹೇಗೆ ಒಪ್ಪಿಕೊಂಡನು ಎಂದು ಕೇಳಿದಳು ಆಶ್ಚರ್ಯದಿಂದ.
ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.